ಹೃದಯೇಂದ್ರವರ ನೀಡು ವರದೇಂದ್ರ ಮಂತ್ರಾಲಯ ಚಂದ್ರನೇ.
ಮಂತ್ರಾಲಯದ ಶ್ರೀಗಳು ಅಂದರೆ ಭಕ್ತಾದಿಗಳಿಗೆ ಅದೇನೋ ಒಂದು ರೀತಿ ವಿಶೇಷವಾದ ಭಕ್ತಿ, ನಂಬಿಕೆ ಹಾಗೂ ಗೌರವ. ಗುರುರಾಯರ ಪವಾಡ ಹಾಗೂ ಮಹಿಮೆಗೆ ಸಾಕಷ್ಟು ಪುರಾವೆಗಳೂ ಇವೆ. ರಾಘವೇಂದ್ರ ಸ್ವಾಮಿಗಳ ಕೃಪಾಕಟಾಕ್ಷದಿಂದ ನಡೆದಿರುವ ವಿಸ್ಮಯಗಳು ಒಂದೆರಡಲ್ಲ. ಆದ್ದರಿಂದಲೇ ಭಕ್ತಿ ಭಾವದಿಂದ ರಾಯರ ಮುಂದೆ ತಲೆಬಾಗುತ್ತಾರೆ ಭಕ್ತರು. ಇವರ ದರ್ಶನಕ್ಕಾಗಿ ಮಂತ್ರಾಲಯಕ್ಕೆ ಹೋಗುವವರ ಸಂಖ್ಯೆ ಅಗಣಿತ. ಹೋಗಲು ಶಕ್ತಿ ಇಲ್ಲದೆ ಇದ್ದಲ್ಲೇ ಕೈ ಮುಗಿಯುವವರ ಸಂಖ್ಯೆಯೂ ಲೆಕ್ಕವಿಲ್ಲ. ಆದರೆ ರಾಯರು ಒಬ್ಬರೇ ಆದರೂ ಅವರು ಎಲ್ಲಾ ಕಡೆಯೂ ನೆಲೆಸಿದ್ದಾರೆ ಅನ್ನೋ ಮಾತು ಸಹ ಅಷ್ಟೇ ಸತ್ಯ. ಆದ್ದರಿಂದಲೇ ಎರಡನೇ ಮಂತ್ರಾಲಯ ಅಂತ ಖ್ಯಾತಿಯಾಗಿರುವ ಹೊನ್ನಾವರ ಶ್ರೀ ಕ್ಷೇತ್ರ ಮಂತ್ರಾಲಯವೂ ಕೂಡ ಇದೀಗ ಗುರು ರಾಘವೇಂದ್ರ ಸ್ವಾಮಿಗಳ ಪವಾಡದಿಂದ ಪುಣ್ಯಕ್ಷೇತ್ರವಾಗಿ ಮಾರ್ಪಟ್ಟಿದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಹೊನ್ನಾವ ಮಂತ್ರಾಲಯಕ್ಕೆ ಭಕ್ತ ಸಾಗರ ಹರಿದು ಬರುತ್ತಿದೆ. ಆದ್ದರಿಂದಲೇ ನಮ್ಮ ಧರ್ಮದಲ್ಲಿರುವ ಕೋಟ್ಯಾನುಕೋಟಿ ದೇವತೆಗಳ ಮಧ್ಯೆ ರಾಯರು ಬಹಳ ವಿಶಿಷ್ಟವಾಗಿ ಕಾಣ್ತಾರೆ. ತಮ್ಮದೇ ಆದ ವಿಶೇಷ ಇತಿಹಾಸ ಹೊಂದಿರುವ ಗುರುರಾಯರಿಗೆ ಭಕ್ತರ ಹೃದಯದಲ್ಲಿ ಪ್ರಮುಖ ಸ್ಥಾನ ಕೊಡಲಾಗಿದೆ. ಆಗಿಂದಾಗೆ ಮಂತ್ರಾಲಯದ ರಾಯರ ಸಮಾಧಿಯ ಬಳಿ ನಡೆಯುವ ವಿಸ್ಮಯಗಳೇ ಅದಕ್ಕೆ ಸಾಕ್ಷಿಯಾಗಿದೆ. ಅದೇ ರೀತಿಯ ಘಟನೆಗಳು ಶ್ರೀ ಕ್ಷೇತ್ರ ಹೊನ್ನಾವ ಮಂತ್ರಾಲಯದಲ್ಲೂ ನಡೆಯೋದ್ರಿಂದಲೇ ಭಕ್ತರು ಇದನ್ನೂ ಸಹ ರಾಯರ ಸನ್ನಿಧಿ ಅಂತಲೇ ಭಾವಿಸಿದ್ದಾರೆ. ರಾಯರು ಎಲ್ಲ ಕಡೆ ಇದ್ದಾರೆ, ಆದ್ದರಿಂದ ಅವರಿರುವ ಜಾಗವೆಲ್ಲ ಪುಣ್ಯಕ್ಷೇತ್ರ ಮಂತ್ರಾಲಯವೇ ಆಗಿದೆ ಅನ್ನೋದು ಕೋಟ್ಯಾಂತರ ಭಕ್ತಗಣದ ಮನದ ಮಾತಾಗಿದೆ.
ನಮ್ಮ ಹೆಸರು ಜ್ಯೋತಿ ಅಂತ. ನಾವು ಗುಲ್ಬರ್ಗಾದಿಂದ ಬಂದ್ವಿ. ಇಲ್ಲಿ ನಮ್ಮ ತಂಗಿ ಮಗ ಇರ್ತಾನೆ, ಅವನ ಕಡೆ ಬಂದಾಗ ಇಲ್ಲಿ ಒಂದು ರಾಯರ ದೇವಸ್ಥಾನ ಇದೆ ಅಂತ ಗೊತ್ತಾಯಿತು. ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ, ರೀಸೆಂಟಾಗಿ ಗೊತ್ತಾಯಿತು. ಅದಕ್ಕೆ ಇದು ನೋಡೋಣ ಅಂತಲೇ ನಾವು ಅಲ್ಲಿಂದ ಬಂದ್ವಿ. ನನ್ನ ಮಗ ಕರ್ಕೊಂಬಂದು ದರ್ಶನ ಮಾಡಿಸಿದ.
ಅಷ್ಟು ದೂರದಿಂದ ಇಲ್ಲಿಗೆ ಬರೋವಂಥದ್ದು ಅಂಥದ್ದು ಏನಿದೆ?
ಏನು ಅವ್ನು ನಮ್ಮ ಮಗ ಹೇಳ್ತಿದ್ದ, ಎಲ್ಲ ಚೆನ್ನಾಗದ, ಕೇಳ್ಕೊಂಡಿದ್ದೆಲ್ಲ ನೆರವೇರ್ತದ, ಅದಕ್ಕೆ ಬಂದ್ವಿ, ದರ್ಶನ ಮಾಡ್ಕೊಂಡ್ವಿ.
ನಿಮ್ಮೂರ್ಗೆ ಏನು ಒಳ್ಳೇದಾಗಿದೆ?
ಒಳ್ಳೇದಾಗಿದೆ ಭಾಳ ಸಾಕಷ್ಟು. ಆದ್ರೆ ನಾವು ಇಲ್ಲಿ ಬಂದಿದ್ದು ಫಸ್ಟ್ ಟೈಮು. ನಾವು ಮಂತ್ರಾಲಯಕ್ಕೆ ಯಾವಾಗಲೂ ಹೋಗ್ತಿರ್ತೀವಿ, ವರ್ಷಕ್ಕೊಂದು ಸಾರಿ ಎರಡು ಸಾರಿ ಹಂಗೆ ಹೋಗ್ತಾ ಇರ್ತೀವಿ ಮಂತ್ರಾಲಯಕ್ಕೆ. ಆದರೆ ಇದು ಇಲ್ಲಿದ್ದಿದ್ದು ನಮಗೆ ಗೊತ್ತಿರಲಿಲ್ಲ, ಈಗ ಗೊತ್ತಾಯ್ತು, ಬಂದ್ವಿ.
ಓಕೆ, ದರ್ಶನ.
ಇಲ್ಲಿ ಜನ ನೋಡಿದ್ರೆ ಹೇಗನ್ಸುತ್ತೆ?
ಏ ಇದನ್ನು ಮಂತ್ರಾಲಯದಷ್ಟೇ ಚೆನ್ನಾಗಿದೆ ಅಂತ ಅನ್ನಿಸ್ತದೆ.
ಜನರು ನಂಬಿಕೆ ಇರೋದಕ್ಕೆ ಅಲ್ವಾ ಇಷ್ಟೊಂದು ಜನ ಬರ್ತಾರೆ?
ಹಾಂ, ನಂಬಿಕೆ ಇದ್ದಲ್ಲೇ ಬ ಜನ ಬರ್ತದಲ್ಲ.
ಹ್ಮ್.
ಆದ್ದರಿಂದಲೇ ಉದ್ಯಮಿಗಳು, ರಾಜಕಾರಣಿಗಳು, ಸೆಲೆಬ್ರಿಟಿಗಳು ಸೇರಿದಂತೆ ಗಣ್ಯಾತಿ ಗಣ್ಯರ ದಂಡೇ ರಾಯರ ದಿವ್ಯ ಸನ್ನಿಧಿಗೆ ಆಗಮಿಸಿ ದರ್ಶನ ಪಡೆದು ಧನ್ಯರಾಗ್ತಾರೆ. ಇಂಥ ಭಕ್ತರಿಂದಲೇ ಶ್ರೀ ಕ್ಷೇತ್ರ ಹೊನ್ನಾವ ಮಂತ್ರಾಲಯ ತುಂಬಿ ತುಳುಕುತ್ತಿತ್ತು. ಮತ್ತೋರ್ವ ಭಕ್ತೆ ಮಾತನಾಡ್ತಾ, ಇಲ್ಲಿ ಒಳ್ಳೆಯದಾಗತ್ತೆ ವಿನಃ ಕೆಟ್ಟದಂತೂ ಆಗೋದಿಲ್ಲ, ಅದಕ್ಕೆ ನಾನೇ ಸಾಕ್ಷಿ. ಯಾವುದೋ ಒಂದು ಪಾಸಿಟಿವ್ ಎನರ್ಜಿ ಇಲ್ಲಿದೆ. ನಾವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅದು ಆಗುತ್ತೋ ಇಲ್ವೋ ಎನ್ನುವಂಥ ಮುನ್ಸೂಚನೆಯನ್ನ ಇಲ್ಲಿ ರಾಯರು ಕೊಡ್ತಾರೆ. ಆದ್ದರಿಂದಲೇ ನನಗೆ ಯಾವುದಾದ್ರೂ ಆಗದ ಕೆಲಸಕ್ಕೆ ಕೈ ಹಾಕಿದಾಗ ಭಯ, ಆತಂಕ ಶುರುವಾಗುತ್ತೆ. ಅದೇ ಇವರು ಕೊಡುವ ಸೂಚನೆ. ನಾವು ಎರಡು ಸೈಟ್ಗಳನ್ನು ಖರೀದಿಸಬೇಕಿತ್ತು, ಆದರೆ ಆ ಸೈಟಿನ ಪತ್ರಗಳೆಲ್ಲ ನಕಲಿ ಅಂತ ರಾಯರ ಪವಾಡದಿಂದ ತಿಳಿದು ಅದರಿಂದ ಹೊರಬಂದೆವು ಎನ್ನುತ್ತಾ ಪುಳಕಿತರಾದರು.
ಕೆಟ್ಟದಾಗೋದ್ಕಂತೂ ಚಾನ್ಸೇ ಇಲ್ಲ. ನಾನ್ ಅದಕ್ಕೆ ನಾನೇ ಸಾಕ್ಷಿ. ನಾವು ಒಂದ್ ಕಡೆ ಸೈಡ್ ನಮ್ ಮನೆಗೋಸ್ಕರನೇ ಬಂದಿದ್ದು. ಒಂದ್ ಎರಡ್ ಕಡೆ ನಮ್ದು ಸೈಟ್ಸ್ ನಾವು ತಗೊಂಡ್ವಿ, ನೋಡ್ ನೋಡ್ತಾ ಇದ್ವಿ. ಅವಾಗ ಅದು ಡಾಕ್ಯುಮೆಂಟ್ ಸರಿ ಇಲ್ಲ ಅಂತ ಗೊತ್ತಾಯ್ತು. ಆಗಿಲ್ಲ ಅನ್ನೋ ಬೇಜಾರ್ಕಿಂತ ಡಾಕ್ಯುಮೆಂಟ್ ಸರಿ ಇಲ್ಲ ಬಿಡು, ಒಳ್ಳೇದೇ ಆಯ್ತು ಅನ್ನೋದೊಂದು ಅನ್ನೋದ್ ಬಂದ್ ಆಗೋದೆಲ್ಲ ಒಳ್ಳೇದ್ಕೆ, ಮುಂದೆ ಫ್ಯೂಚರ್ ಅಲ್ಲಿ ಆಗೋದೆಲ್ಲ ಒಳ್ಳೇದ್ಕೆ ಅನ್ನೋದಂತೂ ಒಂದ್ ಪಾಸಿಟಿವ್ ಎನರ್ಜಿ ಅಂತೂ ತುಂಬಾ ಚೆನ್ನಾಗ್ ಬಂದಿದೆ. ಬಟ್ ನಮ್ಗೆ ಒಂದ್ ನಂಬಿಕೆ ಇರ್ಬೇಕು, ಅದಾಗುತ್ತೆ ಅನ್ನೋ ನಂಬಿಕೆ ಇದ್ದು ಒಳ್ಳೆ ನಂಬಿಕೆಯಲ್ಲಿ ಮಾಡಿದ್ರೆ ಖಂಡಿತ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಇದು.
ಈ ಒಂದು ಕಾಯಿಗಳು ಇಷ್ಟು ಕೋಟಿ ಕೋಟಿ ಜನಗಳು ಕಣ್ಣೀರು ಒರೆಸೋ ರಾಯರು, ಅವ್ರ ಬಗ್ಗೆ ನಾವು ಏನು ಸರ್ ಮಾತಾಡೋಣ? ಆ ಕೋಟಿ ಕೋಟಿ ಜನಗಳು ಕಣ್ಣೀರು ಒರೆಸೋರು ಅವರು ಗುರುಗಳು, ಅವ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗತ್ತೆ? ನಾವು ಬರೀ ಅವ್ರ ಪಾದದ ಧೂಳು, ರಾಯರ ಪಾದದ ಧೂಳು ನಾವು.
ಒಟ್ಟಾರೆ ಹೇಳುವುದಾದರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪವಾಡ ಹಾಗೂ ಮಹಿಮೆಗೆ ಭಕ್ತರ ಅನುಭವದ ಮನದಾಳದ ಮಾತುಗಳೇ ಸಾಕ್ಷಿಯಾಗಿದೆ.
ಯತಿ ರಾಘವೇಂದ್ರ ಗುರು ರಾಘವೇಂದ್ರ ಶರಣಾದೆ ನಿನ ಪಾದಕ್ಕೆ.
Nandini, Bharat News T V, Mysore.